144 ವರ್ಷಗಳ ಬಳಿಕ ಐತಿಹಾಸಿಕ ಕ್ಷಣಕ್ಕೆ ಪ್ರಯಾಗ್ರಾಜ್ ಸಾಕ್ಷಿಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಂದಿನಿಂದ ಐತಿಹಾಸಿಕ ಮಹಾಕುಂಭ ಮೇಳ ಆರಂಭವಾಗಿರುವಂಥದ್ದು. 144 ವರ್ಷಗಳ ಬಳಿಕ ಐತಿಹಾಸಿಕ ಕ್ಷಣಕ್ಕೆ ಈಗ ಪ್ರಯಾಗ್ರಾಜ್ ಸಾಕ್ಷಿಯಾಗಿರುವಂಥದ್ದು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಐತಿಹಾಸಿಕ ಕುಂಭಮೇಳಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆ 144 ವರ್ಷಗಳ ಬಳಿಕ ಅಪರೂಪದ ಐತಿಹಾಸಿಕ ಕುಂಭಮೇಳ 45 ದಿನಗಳ ಕಾಲ ಐತಿಹಾಸಿಕ ಮಹಾಕುಂಭ ನಡೆಯಲಿರುವಂಥದ್ದು. ಸಂಕ್ರಾಂತಿಗೆ ಆರಂಭವಾಗಿ ಶಿವರಾತ್ರಿಗೆ ಕೊನೆಯಾಗುವಂತಹ ಈ ಒಂದು ಕುಂಭಮೇಳ 45 ದಿನಗಳ ಕಾಲ ನಡೆಯುತ್ತಿರುವಂಥದ್ದು. ಮಹಾಕುಂಭ ಮೇಳ ಕಣ್ತುಂಬಿಕೊಳ್ಳಲು ಸಹಸ್ರಾರು ಭಕ್ತರ ಆಗಮನ ಕೂಡ ಆಗ್ತಾ ಇದೆ. ಕುಂಭಮೇಳಕ್ಕೆ 45 ಕೋಟಿಗೂ ಅಧಿಕ ಮಂದಿಯಿಂದ ಪುಣ್ಯ ಸ್ನಾನವಾಗ್ತಾ ಇದೆ. ಫೆಬ್ರವರಿ 26ರ ಮಹಾಶಿವರಾತ್ರಿಯಂದು ಕುಂಭಮೇಳ ಕೊನೆಗೊಳ್ಳಲಿದೆ ಎಂಬುದಾಗಿ. ಇಂದಿನಿಂದ ಐತಿಹಾಸಿಕ ಮಹಾಕುಂಭ ಮೇಳ ಆರಂಭವಾಗ್ತಾ ಇರುವಂಥದ್ದು. 144 ವರ್ಷಗಳ ಬಳಿಕ ಐತಿಹಾಸಿಕ ಕ್ಷಣಕ್ಕೆ ಈಗ ಪ್ರಯಾಗ್ರಾಜ್ ಸಾಕ್ಷಿಯಾಗ್ತಾ ಇರುವಂಥದ್ದು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಐತಿಹಾಸಿಕ ಕುಂಭಮೇಳಕ್ಕೆ ಸಕಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆ 144 ವರ್ಷಗಳ ಬಳಿಕ ಅಪರೂಪದ ಐತಿಹಾಸಿಕ ಕುಂಭಮೇಳ ನಡೀತಾ ಇರುವಂಥದ್ದು. ಇನ್ನು 45 ದಿನಗಳ ಕಾಲ ನಡೆಯಲಿರುವಂತಹ ಐತಿಹಾಸಿಕ ಮಹಾಕುಂಭ ಸಂಕ್ರಾಂತಿಗೆ ಆರಂಭವಾಗಿ ಶಿವರಾತ್ರಿಯವರೆಗೂ ಈ ಒಂದು ಕುಂಭಮೇಳ ನಡೀತಾ ಇರುವಂಥದ್ದು. ಕುಂಭಮೇಳ, ಮಹಾಕುಂಭಮೇಳ ಕಣ್ತುಂಬಿಕೊಳ್ಳಲು ಸಹಸ್ರಾರು ಭಕ್ತರು ಆಗಮಿಸ್ತಾ ಇರುವಂಥದ್ದು. ಇನ್ನು ಕುಂಭಮೇಳದಲ್ಲಿ 45 ಕೋಟಿಗೂ ಅಧಿಕ ಮಂದಿಯಿಂದ ಪುಣ್ಯ ಸ್ನಾನವಾಗ್ತಾ ಇದೆ. ಫೆಬ್ರವರಿ 26ರಿಂದ ಫೆಬ್ರವರಿ 26ರವರೆಗೆ ಮಹಾಶಿವರಾತ್ರಿಯಂದು ಈ ಒಂದು ಕುಂಭಮೇಳ ಕೊನೆಗೊಳ್ಳಲಿರುವಂಥದ್ದು. ಇಂದಿನಿಂದ ಮಹಾಕುಂಭಮೇಳ ಆರಂಭವಾಗ್ತಾ ಇದೆ. 144 ವರ್ಷಗಳ ಬಳಿಕ ಐತಿಹಾಸಿಕ ಕ್ಷಣಕ್ಕೆ ಈಗ ಸಾಕ್ಷಿಯಾದ ಪ್ರಯಾಗ್ರಾಜ್. 144 ವರ್ಷಗಳ ನಂತರ ನಡೆಯುತ್ತಿರುವಂತಹ ಅತ್ಯಂತ ಅಪರೂಪದ ಕುಂಭಮೇಳ ಇದಾಗಿದ್ದು, ಅದಕ್ಕೆ ಇದನ್ನ ಮಹಾಕುಂಭಮೇಳ ಎಂದು ಕರೆಯಲಾಗ್ತಾ ಇದೆ. ಇಂದು ಕುಂಭಮೇಳ ಆರಂಭಗೊಂಡಿದೆ. ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ.
ಇನ್ನು 4 ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೀತಾ ಇರುವಂಥದ್ದು. ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನವನ್ನ ಮಾಡುವ ನಿರೀಕ್ಷೆ ಇದೆ. ಮಹಾಕುಂಭ ಮೇಳವು ಇಂದಿನಿಂದ ಪ್ರಯಾಗ್ರಾಜ್ನಲ್ಲಿ ಪ್ರಾರಂಭವಾಗಿದ್ದು ಫೆಬ್ರವರಿ 26ರಂದು ಮಹಾಶಿವರಾತ್ರಿಯಂದು ಕೊನೆಗೊಳ್ಳಲಿದೆ. ಈ ಮಹಾಕುಂಭ ಜಾತ್ರೆಯಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಲು ದೂರು ದೂರುಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಅಮೃತ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಇದರಲ್ಲಿ ಮೊದಲು ಋಷಿಗಳು ಮತ್ತು ಸಂತರು ಮತ್ತು ನಂತರ ಸಾಮಾನ್ಯ ಜನರು ಸ್ನಾನವನ್ನ ಮಾಡ್ತಾರೆ. ಮಹಾಕುಂಭ ಸ್ನಾನವು ಎಲ್ಲಾ ರೀತಿಯ ತೊಂದರೆಗಳನ್ನ ತೊಡೆದು ಹಾಕುತ್ತದೆ ಮತ್ತು ಪಾಪಗಳಿಂದ ಮುಕ್ತಿಯನ್ನ ನೀಡುತ್ತದೆ ಎಂಬುದಾಗಿ ಒಂದು ನಂಬಿಕೆ. ಹರಿದ್ವಾರ, ಪ್ರಯಾಗರಾಜ, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ 12 ವರ್ಷಗಳಿಗೊಮ್ಮೆ ಮಹಾಕುಂಭ ಮೇಳ ಆಯೋಜಿಸಲಾಗುತ್ತೆ. ಈಗ 45 ದಿನಗಳ ಕಾಲ ನಡೆಯುವ ಮಹಾಕುಂಭವು ಹಿಂದೂಗಳಿಗೆ ಹೆಚ್ಚಿನ ಮಹತ್ವವನ್ನ ಹೊಂದಿದೆ.
ಎಸ್, ಇಂದಿನಿಂದ ಐತಿಹಾಸಿಕ ಮಹಾಕುಂಭ ಮೇಳ ಆರಂಭವಾಗ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್. ಎಸ್ ಮನೋಜ್, ಏನು ನೋಡ್ತಾ ಇದ್ವಿ, 144 ವರ್ಷಗಳ ಬಳಿಕ ಈಗ ಐತಿಹಾಸಿಕ ಕ್ಷಣಕ್ಕೆ ಮತ್ತೆ ಪ್ರಯಾಗ್ರಾಜ್ ಸಾಕ್ಷಿಯಾಗ್ತಾ ಇರುವಂತದ್ದು. ಅದೇ ಇಂದಿನಿಂದ ಐತಿಹಾಸಿಕ ಮಹಾಕುಂಭ ಮೇಳ ಆರಂಭವಾಗ್ತಾ ಇರುವಂತದ್ದು. ಎಸ್, ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನೀಡೋದಾದ್ರೆ.
ಪ್ರಯಾಗ್ ನಗರದಲ್ಲಿ ಕೂಡ ಏನಂದ್ರೆ ಸಿದ್ಧವಾಗಿ ಗೊಂಡಿದೆ ಅಂತ ಅನ್ಬೋದು. 140 ವರ್ಷಗಳ ನಂತರ ಕೂಡ ನಡೆಯುತ್ತಿರುವ ಈ ಅತ್ಯಂತ ಅಪರೂಪ ಕುಂಭಮೇಳವನ್ನ ಏನಂತ ಕರೀತಾರೆ, 144 ವರ್ಷ ಆದ ನಂತರ ಆಗ್ತಾರೆ. ಇದು ಮಹಾಕುಂಭಮೇಳ ಎಂದು ಕೂಡ ಕರೆಯಲ್ಪಡ್ತೀವಿ. ಏನಂದ್ರೆ ನಾಲ್ಕು ಗ್ರಹಗಳು ಅಪರೂಪ ಸಂಯೋಜನವಾಗುತ್ತಿರುವ ಹಿನ್ನೆಲೆ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೆಯುತ್ತಿದೆ ಅಂತ ಹೇಳ್ಬೋದು. ಅಮಿತ್, ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಕೂಡ ಏನಂದ್ರೆ ಪುಣ್ಯ ಸ್ನಾನವನ್ನ ಮಾಡುವವರು ಕೂಡ ನಿರೀಕ್ಷೆಯನ್ನ ಹೊಂದರೆ ಇವತ್ತಿಂದ ಶುರುವಾಗ್ತದೆ. ಅಮಿತ್, ಕುಂಭಮೇಳದ ಅರ್ಧ ಕುಂಭ ಮತ್ತು ಪೂರ್ಣ ಕುಂಭ ಹೋಲಿಸಿದರೆ ಮಹಾಕುಂಭಮೇಳ ಏಕೆ ವಿಶೇಷವಾಗಿದೆ ಅಂತ ಎಂಬುದನ್ನ ಈ ಲೇಖನದಲ್ಲಿ ಕೂಡ ತಿಳಿಬಹುದು. ಏನಂತಂದ್ರೆ ಅಮಿತ್, ಏನಂತಂದ್ರೆ ಕುಂಭಮೇಳ ವಿಶೇಷದ ಅತಿ ದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಭೆಯಾಗಿದ್ದು, ಇದನ್ನು ಪ್ರತಿ 12 ವರ್ಷಗಳಿಗೊಮ್ಮೆ ಕೂಡ ಭಾರತದಲ್ಲಿ 4 ಪವಿತ್ರ ಸ್ಥಳಗಳಲ್ಲಿ ಒಂದಾದ ಪ್ರಯಾಗ್ರಾಜಲ್ಲಿ ಹರಿದ್ವಾರ, ಉಜ್ಜಯಿನಿ ಅಥವಾ ನಾಸಿಕ್ ನಲ್ಲಿ ಕೂಡ ಏನಂತಂದ್ರೆ ಇದನ್ನ ನಡೆಯಲಾಗುತ್ತೆ. ಈ ವರ್ಷ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಲ್ಲಿ ಕುಂಭಮೇಳ ಕೂಡ ಅಂತಂದ್ರೆ ನಡೀತದೆ ಅಮಿತ್. ಇವತ್ತಿಂದ ಶುರುವಾಗಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ಮತ್ತು ಸರಸ್ವತಿ ನದಿಗಳು ಕೂಡ ಅಂತಂದ್ರೆ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ಕೂಡ ಸ್ನಾನ ಮಾಡಲಾಗಿ ಪ್ರಪಂಚಾದ್ಯಂತ ಲಕ್ಷಾಂತರ ಭಕ್ತರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಪವಿತ್ರ ನದಿಯಲ್ಲಿ ಕೂಡ ಸ್ನಾನ ಮಾಡಲಾಗುವುದು ಅಂತ ಹೇಳ್ಬೋದು. ಮತ್ತೆ ಮೋಕ್ಷ ಸಿಗುತ್ತದೆ ಇಲ್ಲಿ ಅಂತಂದ್ರೆ ಮೋಕ್ಷ ಸಿಗ್ಬೋದು. ನಾವು ಮಾಡುವಂತ ಪಾಪ ಪುಣ್ಯ ಕರ್ಮ ಕೂಡ ಎಲ್ಲ ಕೂಡ ಇಲ್ಲಿ ಹೋಗುತ್ತೆ. 44 ದಿನಗಳ ಕಾಲ ಕೂಡ ನಡೆಯುವ ಈ ಮಹಾಕುಂಭ ಮೇಳ 2025 ಜನವರಿ 13 ಅಂತಂದ್ರೆ ಇವತ್ತಿನಿಂದ ಮಕರ ಸಂಕ್ರಾಂತಿ ಪ್ರಾರಂಭವಾಗಿದ್ದು ಫೆಬ್ರವರಿ 26 ರಂದು ಕೂಡ ಮಹಾಶಿವರಾತ್ರಿ ಶಿವರಾತ್ರಿ ದಿನ ಕೂಡ ಅಂತಂದ್ರೆ ಇದು ಮುಕ್ತಾಯ ಆಗುತ್ತೆ ಅಂತ ಹೇಳ್ಬೋದು ಅಮಿತ್. ಕುಂಭಮೇಳದಲ್ಲಿ ಏನಂದ್ರೆ 4 ವಿಧಗಳು ಬರುತ್ತೆ. ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾಕುಂಭಮೇಳ. ಅಂದ್ರೆ ಕುಂಭಮೇಳ 4 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಅದೇ ಅರ್ಧ ಕುಂಭಮೇಳ 6 ವರ್ಷಗಳಿಗೊಮ್ಮೆ ಕೂಡ ಈ ಕುಂಭಮೇಳ ಇದೆ. ಪೂರ್ಣ ಕುಂಭಮೇಳ ಅಂತಂದ್ರೆ 12 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಮಹಾಕುಂಭಮೇಳ 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಭಾರತ 4 ಸ್ಥಳಗಳಲ್ಲಿ ನದಿಗಳು ಕೂಡ ಮತ್ತೆ ಏನಂದ್ರೆ ಕುಂಭಮೇಳವನ್ನ ಈ ನಡೆಸಲಾಗುತ್ತೆ ಅಂತ ಹೇಳ್ಬೋದು ಅಮಿತ್. ಹರಿದ್ವಾರ ಉತ್ತರಾಖಂಡ ಗಂಗಾ ನದಿ ದಡದಲ್ಲಿ ಕೂಡ, ಉಜ್ಜಯಿನಿ ಮಧ್ಯಪ್ರದೇಶ ಉಪದ್ರ ದಡದಲ್ಲಿ, ಮಹಾರಾಷ್ಟ್ರ ನಾಸಿಕ್ ಗೋದಾವರಿ ದಡದಲ್ಲಿ ಕೂಡ ಈ ಅಂತಂದ್ರೆ ಈ ಕುಂಭಮೇಳಗಳು ಕೂಡ ನಡೆಯುತ್ತೆ ಅಂತ ಹೇಳ್ಬೋದು ಅಮಿತ್. ಉತ್ತರ ಪ್ರದೇಶದ ಪ್ರಯಾಗ್ರಾಜದಲ್ಲಿ ಗಂಗಾ, ಯಮುನಾ ಮತ್ತು ಅದೃಶ್ಯ ಸರಸ್ವತಿ ಸಂಗಮದಲ್ಲಿ ಕೂಡ ಕುಂಭಮೇಳ ಈ ವರ್ಷ ನಡೀತದೆ ಅಂತ ಹೇಳ್ಬೋದು. ಕುಂಭಮೇಳ ನಡುವಿನ ವ್ಯತ್ಯಾಸ ಏನಿರ್ಬೋದು, ಇದು ಪ್ರತಿ 4 ವರ್ಷಗಳಿಗೊಮ್ಮೆ ಸಂಭವಿಸುವ ಇದು 4 ಸ್ಥಳಗಳಲ್ಲಿ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್ಗಳ ಪೈಕಿ ಒಂದು ನಗರದಲ್ಲಿ ನಡೆಯುತ್ತಿದೆ. ಮೇಳದ ಸಮಯದಲ್ಲಿ ಲಕ್ಷಾಂತರ ಭಕ್ತರುಗಳು ಕೂಡ ಸಂತರು ಕೂಡ ಅಂದ್ರೆ ಪಾಪಗಳಿಂದ ಮುಕ್ತಿ ಪಡೆಯಲು ಪವಿತ್ರ ನದಿಗಳು ಸಂಗಮದಲ್ಲಿ ಕೂಡ ಸ್ನಾನ ಮಾಡಬಹುದಾಗಿದೆ ಅಂತಂದ್ರೆ, ಮತ್ತೆ ಸುಮಾರು ವರ್ಷಗಳಿಂದ ಇಲ್ಲಿರುವಂತ ಸನ್ಯಾಸಿ ಆಗಿರ್ಬೋದು, ಪ್ರತಿಯೊಬ್ಬರು ಎಲ್ಲ ಕೂಡ ಇಲ್ಲಿ ಸಂಗಮವಾಗಿ ಅವರ ಕಷ್ಟ ಸುಖ ಆಗಿರ್ಬೋದು ಏನಾಗಿದೆ ಅದನ್ನೆಲ್ಲ ಕೂಡ ಬಗೆಹರಿಸಿ ವಿಚಾರಿಸಿಕೊಂಡು ಕೂಡ ಇದನ್ನ ಅಂದ್ರೆ ಕುಂಭಮೇಳನ್ನ 4 ವರ್ಷಗಳಾಗಿರ್ಬೋದು, 6 ವರ್ಷ ಆಗಿರ್ಬೋದು, 12 ವರ್ಷ ಮತ್ತೆ 140 ವರ್ಷ ಈ ತರ ಆಗಿಂದು ಕೂಡ ನಮ್ಮ ಪುರಾತನ ಕಾಲದಿಂದ ಕೂಡ ಇದನ್ನ ನಡೆಸ್ಕೊಬರ್ತಾರೆ ಅಂತ ಹೇಳ್ಬೋದು ಅಮಿತ್. ಸಾಯಿ ಸ್ಥಾನ ಸಮಯದಲ್ಲಿ ನಾಗಾ ಸಾಧುಗಳು ಕೂಡ ಅಂತಂದ್ರೆ ಒಲೆಯಲ್ಲಿ ಅವ್ರ ಮತ್ತೆ ಕತ್ತಿಗಳಾಗಿರ್ಬೋದು ಆಚರಣೆ ಮತ್ತು ಕುಂಭಮೇಳಕ್ಕೆ ಹಾಜರಾಗಲು ಲಕ್ಷಾಂತರ ಯಾತ್ರಿಕರು ಕೂಡ ಆಕರ್ಷಿಸುವಂತ ಅನೇಕ ಈ ತರ ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಇಲ್ಲಿ ನಡೀತಿದೆ ಅಮಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ 144 ವರ್ಷಗಳ ನಂತರ ನಡೆಯುತ್ತಿರುವಂತಹ ಅತ್ಯಂತ ಅಪರೂಪದ ಕುಂಭಮೇಳ ಇದಾಗಿದ್ದು, ಈ ಕಾರಣದಿಂದ ಇದನ್ನ ಮಹಾಕುಂಭಮೇಳ ಎಂದು ಕರೆಯಲಾಗುತ್ತೆ. ಇಂದು ಕುಂಭಮೇಳ ಆರಂಭಗೊಂಡಿದೆ. ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. 4 ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೀತಾ ಇದೆ. ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನವನ್ನ ಮಾಡುವ ನಿರೀಕ್ಷೆ ಇದೆ. ಮಹಾಕುಂಭಮೇಳವು ಇಂದಿನಿಂದ ಪ್ರಯಾಗ್ರಾಜ್ನಲ್ಲಿ ಪ್ರಾರಂಭವಾಗಿದ್ದು, ಇದು ಮಹಾಶಿವರಾತ್ರಿ ಎಂದು ಅಂದ್ರೆ ಫೆಬ್ರವರಿ 26ರಂದು ಕೊನೆಗೊಳ್ಳಲಿರುವಂಥದ್ದು. ಈ ಮಹಾಕುಂಭ ಜಾತ್ರೆಯಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಲು ದೂರ ದೂರಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಅಮೃತ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಇದರಲ್ಲಿ ಮೊದಲು ಋಷಿಗಳು ಮತ್ತು ಸಂತರು, ನಂತರ ಸಾಮಾನ್ಯ ಜನರು ಸ್ನಾನವನ್ನ ಮಾಡ್ತಾರೆ. ಮಹಾಕುಂಭ ಸ್ನಾನವು ಎಲ್ಲಾ ರೀತಿಯ ತೊಂದರೆಗಳನ್ನ ತೊಡೆದು ಹಾಕುತ್ತೆ ಮತ್ತು ಪಾಪಗಳಿಂದ ಮುಕ್ತಿಯನ್ನ ನೀಡುತ್ತೆ ಎಂಬುದಾಗಿ ಒಂದು ನಂಬಿಕೆ. ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನ ಆಯೋಜಿಸಲಾಗುತ್ತೆ ಮತ್ತು ಇವುಗಳಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆಯುವಂತಹ ಮಹಾಕುಂಭವು ಅತ್ಯಂತ ಭವ್ಯವಾಗಿರುವಂಥದ್ದು. 30ರಿಂದ 45 ದಿನಗಳ ಕಾಲ ನಡೆಯುವಂತಹ ಮಹಾಕುಂಭವು ಹಿಂದೂಗಳಿಗೆ ಹೆಚ್ಚಿನ ಮಹತ್ವವನ್ನ ಹೊಂದಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪೂರ್ಣಿಮಾ ತಿಥಿಯು ಜನವರಿ 13ರಂದು ಅಂದ್ರೆ ಇಂದು ಬೆಳಗ್ಗೆ 5:03 ಪ್ರಾರಂಭವಾಗಿದೆ ಮತ್ತು ತಿಥಿ ಜನವರಿ 14ರಂದು ಬೆಳಗ್ಗೆ 3:56 ಕೊನೆಗೊಳ್ಳುತ್ತೆ. ರಾಜಸ್ನಾನಕ್ಕೆ ಅತ್ಯಂತ ಮಂಗಳಕರ ಸಮಯವೆಂದ್ರೆ ಬ್ರಹ್ಮ ಮುಹೂರ್ತ. ಇದರ ಸಮಯ ಬೆಳಗ್ಗೆ 5:27ರಿಂದ 6:21ರವರೆಗೆ ಇರುತ್ತೆ. ಅದರ ನಂತರ ಬೆಳಗ್ಗೆ ಮತ್ತು ಸಂಜೆ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಬಹುದು. ಅದರ ಸಮಯ 5:54 7:15 ಇರುತ್ತೆ. ನಂತರ ಮಧ್ಯಾಹ್ನ 2:15 2:57 ವಿಜಯಿ ಮುಹೂರ್ತ ನಡೆಯಲಿದೆ ಮತ್ತು ಸಂಜೆ 5:42 6:09 ಸಂಜೆ ಅಂದ್ರೆ ಮುಸ್ಸಂಜೆಯ ಸಮಯದಲ್ಲಿ ಸ್ನಾನವನ್ನ ಮಾಡಬಹುದಾಗಿದೆ. ಈ ಕುಂಭಮೇಳವು 144 ವರ್ಷಗಳ ಬಳಿಕ ನಡೀತಾ ಇದೆ. ಈ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಹೋರಾಡಿದ್ರು. ಈ ದಿನ ಸೂರ್ಯ, ಚಂದ್ರ ಮತ್ತು ಗುರು ಗ್ರಹಗಳ ಮಂಗಳಕರ ಸ್ಥಾನವು ರೂಪುಗೊಳ್ಳುತ್ತೆ. ಅದು ಆ ಸಮಯದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ರೂಪುಗೊಂಡಿತ್ತು. ಅಲ್ಲದೆ ಮಹಾಕುಂಭದಂದು ರವಿ ಯೋಗ ಕೂಡ ಆಗಲಿದೆ. ಇಂದು ಬೆಳಗ್ಗೆ 7:15 ಏನು ರವಿಯೋಗ ಆರಂಭವಾಗಲಿದೆ. ಏನು ಮತ್ತೆ 10:38 ಮುಕ್ತಾಯವಾಗಲಿದೆ. ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳುವ ಭಕ್ತರು ಸರಳತೆಯಿಂದ ಇರಬೇಕು. ಮಹಾಕುಂಭದಲ್ಲಿ ಮೊದಲು ಸ್ನಾನ ಮಾಡುವವರು ಋಷಿಗಳು ಮತ್ತು ಸಂತರು, ನಂತರ ಮಾತ್ರ ಸಾಮಾನ್ಯ ಜನರು ಸ್ನಾನವನ್ನ ಮಾಡಬಹುದು. ಮಹಾಕುಂಭ ಮೇಳದಲ್ಲಿ ಸ್ನಾನವನ್ನ ಮಾಡಲು ನಿಗದಿತ ಸಮಯ ಕೂಡ ಇರುತ್ತೆ. ಅದನ್ನ ಅನುಸರಿಸುವುದು ಅವಶ್ಯಕವಾಗಿದೆ. ಮಹಾಕುಂಭ ಮೇಳದಲ್ಲಿ ಅಹಿಂಸೆ ಮತ್ತು ಕರುಣೆಯ ತತ್ವಗಳನ್ನ ಅನುಸರಿಸಬೇಕು. ಮಹಾಕುಂಭ ಮೇಳದಲ್ಲಿ ಅಮಲು ಪದಾರ್ಥಗಳ ಸೇವನೆಯನ್ನ ನಿಷೇಧಿಸಲಾಗಿರುವಂತದ್ದು. ಇನ್ನು ಮಹಾಕುಂಭ ಮೇಳವು ಸಾಗರ ಮಂಥನಕ್ಕೆ ಸಂಬಂಧಿಸಿರುವಂತದ್ದು. ಕಥೆಯ ಪ್ರಕಾರ ಒಮ್ಮೆ ಇಂದ್ರ ಮತ್ತು ಇತರ ದೇವರುಗಳು ದುರ್ವಾಸ ಋಷಿಯ ಶಾಪದಿಂದ ದುರ್ಬಲರಾಗಿದ್ರು. ಇದರ ಲಾಭವನ್ನ ಪಡೆದ ರಾಕ್ಷಸರು ದೇವತೆಗಳ ಮೇಲೆ ದಾಳಿಯನ್ನ ಮಾಡಿ ಈ ಯುದ್ಧದಲ್ಲಿ ದೇವತೆಗಳು ಸೋತಿದ್ರು. ಆಗ ದೇವತೆಗಳಿಂದಲೂ ಏನು ಸೇರಿ ವಿಷ್ಣುವಿನ ಬಳಿಗೆ ಹೋಗಿ ಸಹಾಯಕ್ಕಾಗಿ ಇಡೀ ಕಥೆಯನ್ನ ಹೇಳಿದ್ರು. ಭಗವಾನ್ ವಿಷ್ಣುವು ರಾಕ್ಷಸರೊಂದಿಗೆ ಸಾಗರವನ್ನ ಮಂಥನ ಮಾಡಿ ಅಲ್ಲಿಂದ ಅಮೃತವನ್ನ ಹೊರತೆಗೆಯಲು ಸಲಹೆಯನ್ನ ನೀಡಿದ್ರು. ಸಾಗರದ ಮಂಥನದಿಂದ ಅಮೃತದ ಮಡಕೆ ಹೊರ ಹೊಮ್ಮಿದಾಗ ಭಗವಾನ್ ಇಂದ್ರನ ಮಗ ಜಯಂತ ಅದನ್ನ ಹೊತ್ತು ಆಕಾಶಕ್ಕೆ ಹಾರಿದ್ರು. ಇದನ್ನೆಲ್ಲ ನೋಡಿದ ರಾಕ್ಷಸರು ಅಮೃತದ ಮಡಕೆಯನ್ನ ತೆಗೆದುಕೊಳ್ಳಲು ಜಯಂತನ ಹಿಂದೆಯೇ ಓಡಿದ್ದು ಬಹಳ ಪ್ರಯತ್ನದ ನಂತರ ಭೂತಗಳ ಕೈಗೆ ಅಮೃತದ ಮಡಕೆ ಸಿಕ್ಕಿತು. ಇದರ ನಂತರ ಅಮೃತ ಕಲಶದ ಮೇಲೆ ತಮ್ಮ ನಿಯಂತ್ರಣವನ್ನ ಸ್ಥಾಪಿಸಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ 12 ದಿನಗಳ ಕಾಲ ಯುದ್ಧ ನಡೆದಿರುವಂತದ್ದು. ಸಮುದ್ರ ಮಂಥನದ ಸಮಯದಲ್ಲಿ ಹರಿದ್ವಾರ, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತು ನಾಸಿಕ್ನಲ್ಲಿ ಅಮೃತ ಕಲಶದ ಕೆಲವು ಹನಿಗಳು ಬಿದ್ದವು. ಆದ್ದರಿಂದ ಈ 4 ಸ್ಥಳಗಳಲ್ಲಿ ಮಹಾಕುಂಭ ಮೇಳವನ್ನ ಆಯೋಜಿಸಲಾಗುತ್ತೆ ಎಂಬುದು ಒಂದು ಐತಿಹಾಸಿಕ ದೃಶ್ಯವಾಗಿರುವಂತದ್ದು.